ಅಣ್ಣ, ಒಂದ್ ಸಬೀನಾ ಕೊಡಿ.
ಇಲ್ಲೇನಾ ಪಾರ್ಸಲ್?
ಸರ್, ಎರಡು egg puffs sugar less.
By, ಎರಡು ಎಗ್ ಪಫ್ಸು ಶುಗರ್.
ಸರ್, ಅರ್ಧ ಲೀಟರ್ ಹಾಲು ಕೊಡಿ ಸರ್. ಹಸುದ ಎಮ್ಮೆದ ಇದು?
ಸರ್, ಎರಡು ಮಿಕ್ಸು.
ಇದು ಬೇಕಿತ ಮಗನೇ ವಾಪಸ್ಸು.
ಸರ್, ಒಂದು ಸ್ಪ್ರೈಟ್ ಕೊಡಿ ಸರ್.
ಉಮೇಶ, ಇಲ್ಲಿ ವಿಡಿಯೋ ಮಾಡೋ ಬಂದು ನೋಡಪ್ಪ ಇದು.
ಏನ್ರಿ ನೀವು ಬಂದಿ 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 ನೀವು ವಿಡಿಯೋ ಮಾಡ್ಕೊಂಡು ಹೋಗಿ ಹೋಗ್ತಾ ಇರ್ತೀರ.
ಏನ್ ಸರ್?
ಕಾಮಿಡಿ ಪೀಸ್ ಅಂತ ಮಾತಾಡ್ತಾವ್ರಿ ಆಲ್ಮೋಸ್ಟ್. ಇಲ್ಲ, ಬಂದಿ ಬಂದಿ ಸರಿನಾ?
ಆಯ್ತು ಬಿಡಿ ಸರ್, ಆಯ್ತು. ಸಾರಿ ಸಾರಿ ಬಿಡಿ, ಸಾರಿ, ಓಕೆ ಬಿಡಿ.
ಈ ಕನ್ನಡದಲ್ಲಿ ಮಾತಾಡ್ರಿ. ಏನ್ರಿ ಸಾರಿ ಸಾರಿ?
ಆಯ್ತು, ಕಣ್ಣ ಮುಚ್ಚಲ್ಲ ಬಿಸ್ಕೆಟ್ ಕೊಡಿ ಸರ್, ಇಪ್ಪತ್ತು ರೂಪಾಯಿದು. Sir, hide and seek biscuit ಕೊಡಿ ಸರ್, ಇಪ್ಪತ್ತು ರೂಪಾಯಿದು.
ಅಂತ ಹೇಳ್ರಿ, ಏನ್ರಿ ಕಣ್ಣ ಮುಚ್ಚಲ್ಲ ಅಂತ ಹೇಳಿ ನೀವು ಅಲ್ಲಿ?
ಕನ್ನಡದಲ್ಲಿ ಕೇಳಿ ಅಂತ ನೀವು ತಾನೇ ಹೇಳಿದ್ದು ಸರ್. ಫ್ರೆಶ್ ಆಗಿರೋ ಅರ್ಧ ಲೀಟರ್ ಹಾಲು ಕೊಡಿ ಸರ್.
ಮನೇಲಿ ಪಾತ್ರೆ ಇದೆ, ತಗೊಂಬನ್ನಿ. ಹಿಂದೆಗಡೆ ಅಲ್ಲಿ ದಸ ಕಟ್ಟಾಕಿದ್ದೀನಿ, ಕರ್ದ್ ಕರ್ದ್ ಕೊಟ್ಬಿಡ್ತೀನಿ, ತಗೊಂಡೋಗಿರಂಗೆ.
ಸರ್, ಕೇಕ್ ಆರ್ಡರ್ ಮಾಡ್ಬೇಕಿತ್ತಲ್ಲ ಸರ್? ಸರ್, ವಿಡಿಯೋ ಮಾಡ್ತಾ ಇಲ್ಲ ಬಿಡಿ ಸರ್. ಆಯ್ತು, ವಿಡಿಯೋ ಮಾಡ್ತಾ ಇಲ್ಲ ಬಿಡಿ ಸರ್. ಮಿನಿಮಮ್ ಎಷ್ಟು ಕೆಜಿ ಮಾಡ್ಬೇಕು ಸರ್ ಆರ್ಡರ್? ಸರ್, ಕಾಲ್ ಕೆಜಿ ಇರೋರು ಮೂರ್ ಜನ ಸರ್.
ಹಾ ಸರ್, ಹೇಳಿ ಸರ್, ಮಾಡ್ಕೊಡೋಣ, ಹೇಳಿ ಸರ್.
ಸರ್, ನೇಮ್ ಬರ್ಕೊಳ್ಳಿ ಆನಿವರ್ಸರಿಗೆ.
ಹಾ, ಹೇಳಿ sir.
Sir, happy wedding anniversary.
Okay, ಹೇಳಿ ಸರ್.
ಸರ್, ಪುಟ್ಟರಂಗೇಗೌಡನ ಮಗ ಪುಟ್ಟಲಿಂಗ ಸರ್.
ಇದನ್ನು ಅದೇ ನೋಡಪ್ಪ ಅವ್ರು ಸುಮ್ಮನೆ.
ಏನ್ ಸರ್ ನಿಮ್ದು ಡೈಲಿ?
ಸರ್, ನಮ್ಮ ಏರಿಯಾದಲ್ಲಿ ಇರೋದೊಂದು ಬೇಕ್ರಿ, ಇನ್ನೆಲ್ಲೋ ಹೋಗೋಣ.
ಏನ್ ಬೇಕು ಹೇಳಿ.
ಸರ್, ಅರ್ಧ ಕೆಜಿ ಬೆಣ್ಣೆಗರಿಗೆ ಕೊಡಿ.
ಏನ್ ಸರ್ ಅದು? ಕರೆಕ್ಟ್ ಆಗಿ ಹೇಳಿ ಸರ್, ಇಲ್ಲ ಹೋಗಿ ಸರ್, ಸುಮ್ನೆ ತಲೆ ತಿನ್ಬೇಡಿ.
ಸರ್, ಅರ್ಧ ಕೆಜಿ ಬೆಣ್ಣೆ ಬಿಸ್ಕೆಟ್ ಕೊಡಿ ಸರ್. ಸರ್, ಒಂದು ಮಾತಾಟ ಕೊಡಿ.
ಫೋನ್ ಗಿನೆಲ್ಲ ಬಿಟ್ಬಿಟ್ಟು ಏನ್ ಬೇಕು ಕೇಳ್ಕೊಂಡು ಅದು ಮಾತ್ರ ತಗೊಂಡೋಗಿ.
ಸರಿ ಸರ್, ಆಯ್ತು. ಸರಿ ಸರ್, ಒಂದು ನಿಮಿಷ ಕೊಡಿ ಸರ್. ಕೋಲ್ಡ್ ಸರ್, ಒಂದು ಡೈರಿ ಮಿಲ್ಕ್ ಇಪ್ಪತ್ತು ರೂಪಾಯಿದು ಸರ್. ಒಂದು ಶುಭ ದಿನದ ಗರಿಗೆ ಹತ್ತು ರೂಪಾಯಿದು.
ಸರ್, ಎಷ್ಟು ನೋಡಿಲ್ಲ, ತೊಗೊಳ್ಳಿ ಸರ್.
ಪಲ್ಪಿ ಆರೆಂಜ್ ಕೊಡಿ ಸರ್ ಒಂದು.
ಯಾವ ಸರ್?
ಪಲ್ಪಿ ಆರೆಂಜ್.
ಹಾಂ, ಬನ್ನಿ.
ಸರ್, ಒಂದು ಕಿಂಡರ್ ಕೊಡಿ ಸರ್.
ಹಾಂ, ತೊಗೊಳ್ಳಿ ಸರ್.
ಸರ್, ಚಾಕ್ಲೇಟ್ ಕೇಕ್ ಎರಡು ಪಾರ್ಸಲ್. ಹಾ.
ಆಮೇಲೆ ಸರ್.
ಒಂದು ನಿಮಿಷ ಸರ್, ಮನೆಯಿಂದ ಫೋನ್ ಬರ್ತಾ ಇದೆ.
ಓಕೆ, ಹಾಂ, ಬೇರೆ ಸರ್?
ಹಲೋ, ಹಾ ಹಾ, ಬೇಕರಿ ಹತ್ರ ಇದ್ದೀನಿ, ಬರ್ತಾ ಇದ್ದೀನಿ. ನನ್ನ ಪಾಪ ತಿಂಡಿ ಕೇಳಿದ್ನಲ್ಲ, ತಗೋತಾ ಇದ್ದೀನಿ. ಹಾ, ಹೌದಾ? ಸರಿ ಸರಿ, ಆಯ್ತು. ಹಾ ಸರ್, ಕೇಕ್ ಸರ್, ನಮ್ಮ ಪಾಪ ಮಲ್ಕೊಂಡ್ಬಿಟ್ಟಿದ್ದಾನಂತೆ, ಸುಮ್ಮನೆ ತಗೊಂಡೋದ್ರೆ ವೇಸ್ಟ್ ಆಗುತ್ತೆ ಸರ್.
ಸರ್ ನಮಸ್ಕಾರ ಸರ್. ಸಾರಿ, ಇನ್ಮೇಲಿಂದ ವಿಡಿಯೋ ಏನು ಮಾಡಲ್ಲ ಸರ್. ಸರ್, ಬೇಜಾರಾಗಬೇಡಿ, ನಮ್ಗೆ ಬೇಜಾರಾಗ್ತಾ ಇದೆ ಸರ್.
ಇರ್ಲಿ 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 ಸರ್, ಏನ್
ಲೇಸ್ ಕೊಡಿ ಸರ್ ಒಂದು. ಸರ್, ಬಿಸಿ ಬಿಸಿ ಚಾಕೋಬಾರ್ ಐಸ್ ಕ್ರೀಮ್ ಕೊಡಿ ಸರ್. ಏನ್ ಸರ್ ನಿಮಗೆ ಬಿಪಿನಾ? ಏನ್ ಹೊಡೆಯಕ್ಕೆ ಬರ್ತೀರಾ? ಹಾ,
ವಿಡಿಯೋ ಎಲ್ಲ ಮಾಡ್ಬೇಡಿ, ಫೋನ್ ಇಳ್ಸಿ.
ಇದೆ ಅಂದ್ರೆ ಇದೆ ಅನ್ನಿ ಬೇಕ್ರಿಲಿ, ಇಲ್ಲ ಅಂದ್ರೆ ಇಲ್ಲ ಅನ್ನಿ. ಅದಕ್ಕೆ ಯಾಕೆ ಯಾಕೆ ನೀವು ಸಿ ಸಿ ಕ್ಯಾಮ್ರಾ ಇಕ್ಕಿಲ್ವಾ?
ವಿಡಿಯೋ ಮಾಡ್ಬೇಡಿ ಸರ್, ನಿಮ್ಗೆ ಹೇಳ್ತಿರೋದು.
ನೀವು ನಮ್ ವಿಡಿಯೋ ಮಾಡಲ್ವಾ?
ನಿಮ್ಗೇನ್ ಬೇಕು? ನಿಮಗೇನ್ ಬೇಕು?
ಮುಡಿ ಕೊಡಿ ಸರ್, ಮುಡಿ ಕೊಡಿ
ನಾನು ಮುಡಿನಾದ್ರೂ ಕೊಡ್ತೀನಿ, ಕಟಿಂಗ್ ಆದ್ರೂ ಮಾಡ್ಸ್ಕೊತೀನಿ. ನಿಮಗೆ ಯಾಕೆ? ನಿಮಗೇನ್ ಬೇಕು ಅಷ್ಟ್ ಮಾತ್ರ ಕೇಳಿ.
ಸರ್, ಮುಡಿ ಕೊಡಿ ಸರ್. ನಾ ಕನ್ನಡದ ಕೇಳಿದ್ದು, ಬಂದ್ ಕೊಡಿ.
ಏನು ತಗೊಂಡಿದ್ರು?
ಇಷ್ಟೊಂದು ಕ್ಯೂಟ್ ಆಗಿದೆಯಲ್ಲ, ಏನಾಗ್ತೀಯ ಮಕ್ಕೆ?
ಏನು ಹಾಕಲ್ಲ, ಕ್ರೀಮ್ ಹಾಕ್ತೀನಿ.
ಯಾವ ಕ್ರೀಮು?
ಡೆಟಾಯ್ಲು
ಎಲ್ಲಿ ಸರ್ ನಿಮ್ ಬಿ ಪಿ ಫ್ರೆಂಡು?
ನಿಮ್ಗೆ ಯಾಕೆ ಅದಲ್ಲ? ನಿಮ್ಗೆ ಏನು ಅಕಸ್ಮಾತ್ ಹೇಳಿ ಸರ್.
ಒಂದ್ ಲೀಟರ್ ಹಾಲು ಕೊಡಿ ಸರ್. ಆಯ್ತು,
ಹಾಕೊಳ್ಳಿ ಸರ್, ನಲ್ವತ್ತೆರಡು ರೂಪಾಯಿ ಮಾಡಿ sir.
ಎಷ್ಟು ಸರ್?
Received Paytm payment of rupees one.
Sir ಒಂದ್ ರೂಪಾಯಿ ಬಂತ ನೋಡಿ ಸರ್.
ಹಾಂ, ಬನ್ನಿ sir.
Received Paytm payment of rupees three.
Sir ಮೂರು ರೂಪಾಯಿ ಬಂದಿದೆ ನೋಡಿ
ಹಾಂ, ಬನ್ನಿ sir.
Received Paytm payment of rupees three.
Sir. ಮತ್ತೆ ತ್ರೀ ರುಪೀಸ್ ಬಂದಿದೆ ನೋಡಿ ಸರ್.
ಸರ್, ನಿಮ್ ದುಡ್ಡು ಬೇಡ, ಹಾಲು ಬೇಡ, ಎತ್ಕೊಂಡು ಹೋಗ್ಬಿಡಿ ಸರ್ ನೀವು.
ಸರ್ ತಗೊಳ್ಳಿ ಸರ್ ಮನೆದು ಹಾಲ್ದು ಚೇಂಜ್. ಸರ್ ಎಲ್ಲಿ ದೊಡ್ಡದೇವ ಕಾಣಿಸ್ತಾ ಇಲ್ಲ ಸರ್. ನಿಮ್ದಲ್ಲ ಸರ್.
ಎಲ್ಲ ಸರಿ ಹೋಗಲ್ಲ ಹೇಳ್ತಿರೋದು
ಸರ್ ಸ್ಪ್ರೈಟ್ ನಾನು ಕೇಳಿದ್ದು ಟೂ ಲೀಟರ್ ಸ್ಪ್ರೈಟ್ ಕೊಡಿ ಸರ್. ಕನ್ನಡದಲ್ಲಿ ಕೇಳಿದ್ರೆ ಯಾಕೆ ಹೊಡೆಯಕ್ ಬರ್ತೀರಾ
ನೋಡಿ.
ಸರ್? ನಿನ್ನೆ ನಮ್ಮ ಮಗ ಅಂಗಡಿಗೆ ಬಂದಿದ್ನಾ?
ನಿಮ್ಮ ಮಗನ
ಅಂಕಲ್, ಐದು ರೂಪಾಯಿ ಬೇರೆ ಅನ್ಕೊಳ್ಳಿ.
ಏಯ್, ಐದು ಐದು ರೂಪಾಯಿ ಎರಡು ಸಾವಿರ ಕೊಡಿ, ಚೇಂಜ್ ಕೊಡಲಿ.
ಇಲ್ಲ ಅಂಕಲ್, ಟ್ಯೂಷನ್ ಅಂತ ತಂದಿದ್ದು, ನನ್ನ ಹತ್ರ ಇಲ್ಲ, ಅಷ್ಟೇ ಇರೋದು.
ಎರಡು ಸಾವಿರ ಕೊಟ್ಬಿಟ್ರೆ ಹೆಂಗ್ ನೀನು? ಏಯ್, ತಗೊಳ ಚೇಂಜ್. ನೆಕ್ಸ್ಟ್ ಟೈಮ್ ಚೇಂಜ್ ತಗೋಬೇಕು, ಓಕೆನಾ?
ನೀವು ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಚೇಂಜ್ ಇಲ್ಲ ಅಂತ ಬೋರ್ಡ್ ಹಾಕೊಳ್ಳಿ ಅಂಕಲ್.
ಏಯ್.
ಐದ್ ರೂಪಾಯಿ ಹತ್ತು ರೂಪಾಯಿ ರತ್ನಗಳು ಇಲ್ಲೇ ಇದಾವೆ.
ಅಲ್ಲ ಕಣ್ರಿ, ಬೆಳಗಿಂದ ಏರಿಯಾದಲ್ಲಿ ಕಾಣಿಸಲ್ಲ, ಸಾಯಂಕಾಲ ಆಯ್ತು ಅಂದ್ರೆ ಏನ್ ಎಣ್ಣೆ ಹೊಡ್ಗಿನ್ನ ಹೊಡ್ಕೊಂಡ್ ಬರ್ತೀರನ್ರಿ ಮೊಬೈಲ್ ಹಿಡ್ಕೊಂಡು?
ಹ್ಞೂ ಸರ್, ಎಣ್ಣೆ ಕುಡ್ಕೊಂಡ್ ಬರ್ತೀನಿ. ಸನ್ಫೇರ್ ಆಯಿಲ್ ಒಂದ್ ಲೀಟ್ರು ಜೆಮ್ಸ್ ಕೊಡ್ರಿ ಸರ್. ಕನ್ನಡದಲ್ಲಿ ಕೇಳಿದ್ರೆ ಯಾಕೆ ಹಿಂಗಂತೀರಾ
ಹೋಗ್ರಿ.
ಸರ್? ಮದ್ದೂರು ವಡೆ ಇದೆಯಾ?
ಇದೆ.
ಎರಡು ಕೊಡಿ ಸರ್ ಪಾರ್ಸಲ್. ಸರ್ ಮದ್ದೂರಿಂದ ತರ್ತೀರಾ ಮದ್ದೂರು ವಡೆ?
ಹೂ ಕಣಪ್ಪ, ನಾನೇ ದಿನ ಸೈಕಲ್ ತುಳ್ಕೊಂಡು ಹೋಗಿ ತಗೊಂಬರೋದ್ ನಾನೇ ನೇನೆ ಮದ್ದೂರೋಡೆ.
ಸರ್ ಹೇಳು ಮೇಲೆ.
ಏನ್ರಿ ನಿಮ್ ಟಾರ್ಗೆಟ್? ಏನ್ರಿ ಬೇಕು ನಿಮ್ಗೆ? ಯಾಕ್ರಿ ಪದೇ ಪದೇ ಹಿಂಗ್ ಬಂದು ವಿಡಿಯೋ ಮಾಡ್ತೀರಾ?
ಏನ್ರಿ ನಿಮ್ದು? ಅಣ್ಣ, ಟೀ ಕೊಡೋಣ. ಏನ್ ಏನ್ ಹೇಳಿ?
ಏನ್ ಸರ್, ನಾನೇನ್ ಕನ್ನಡದಲ್ಲಿ ಸೆವೆನ್ ಅಪ್ ಕೇಳ್ದೆ ಅವ್ರನ್ನ.
ಮನೆ ನೋಡಿದ್ರೆ ಮಗನ ಕೇಳಿ ಎರಡು ಸಾವಿರ ಕೊಡ್ತೀರಾ? ನೆಕ್ಸ್ಟ್ ಟೈಮ್ ಬರ್ಲಿ ಅವನು, ಕಿತ್ಕೊಳ್ತೀನಿ ಆಮೇಲೆ, ಸರಿನಾ?
ಸರ್, ಅವ್ನ ಈ ನಡುವೆ ಲೇಸು ಕುರ್ಕುರೆ ಕಾಸೆ ಕೇಳ್ತಾ ಇಲ್ಲ. ಫಸ್ಟ್ ಇಲ್ಲಿ ಸೈಡ್ ಅಲ್ಲಿರೋ ಕುರ್ಕುರೆಗಳು ಸರ್, ಆಮೇಲೆ ಕಿತ್ಕೊಂಡ್ ಕಳ್ಸಾರಂತೆ. ಸರ್, ಒಂದು ಕಾಫಿ ಕೊಡಿ ಸರ್. ನೋಡಿ, ವಿಡಿಯೋ ಏನು ಮಾಡ್ತಾ ಇಲ್ಲ ಸರ್, ಸರಿನಾ ಸರ್? ನಮಗೂ ಬೇಜಾರಾಗ್ತಾ ಇದೆ.
ಏರಿಯಾದಲ್ಲಿ ಇರ್ತೀವಿ, ಇದೆಲ್ಲ ಯಾಕೆ ವಿಡಿಯೋ ಎಲ್ಲ?
ಅಲ್ಲ ಇಲ್ಲಿ ಅದಕ್ಕೆ ಬೇಡ, ಆಯ್ತು, ವಿಡಿಯೋ ಎಲ್ಲ ಬೇಡ ಬಿಡಿ ಸರ್, ಆಯ್ತು.
ನಮ್ನೆಲ್ಲ ಏರಿಯಾದಲ್ಲಿ ನೋಡ್ಬಿಟ್ಟು ಏನ್ ನಿಮ್ ವಿಡಿಯೋಗಳೆಲ್ಲ ಅಂದ್ಬಿಟ್ಟು ನಗ್ತಿದಾರಲ್ಲ ಸರ್.
ಇರ್ಲಿ ಇರ್ಲಿ ಬಿಡಿ ಸರ್, ಆಯ್ತು. ಈಗ ನೀನ್ ವಿಡಿಯೋ ಮಾಡಲ್ಲ, ಕಾಫಿ ಕೊಡಿ ಸರ್.
ಒಂದ್ ಕಾಫಿ ಸರ್. ಇನ್ಮೇಲೆ ವಿಡಿಯೋ ಎಲ್ಲ ಮಾಡಿದ್ರೆ ಸರಿ ಇರಲ್ಲ, ಹೇಳ್ತೀನಿ.
ಸರ್, ಮಾಡಲ್ಲ ಬಿಡಿ, ಹೇಳಿದ್ನಲ್ಲ.
ಈ ದಿವಸ ಸಮಾಧಾನ ಹೇಳಿದೀವಿ, ಆಮೇಲೆ ಇದ್ರ ಪರಿಣಾಮ ನೀವೇ ನೋಡ್ತೀರಾ ಏನಾಗುತ್ತೆ ಅಂತ.
ಆಯ್ತು, ಈಗ ಮಾತೆಲ್ಲ ಮಾಡಲ್ಲ ಅಂತ ಹೇಳಿದ್ನಲ್ಲ ಬಿಡಿ
ಏ ಕಾಸು ಕೊಡ್ರಿ, ಕಾಸು ಕೊಡ್ರಿ.
ಸರ್. ನಿಮ್ ಕಾಸಿರ್ಲಿ ಇರಿ, ನಾನು ಫೋನ್ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ. ಓ ಬಿ ಪಿ ಬ್ರೋ, ನೀವೇ ಇದ್ದೀರಾ?
ಏನ್ರಿ ಬಿಡಿ ಬ್ರೋ, ನನ್ನ ಹೆಸರು ಬಂದ್ರೆ ಧನು ಅಂತ ಕರೀರಿ.
ಆಯ್ತು ಧನು ಸರ್, ನಮ್ಮ ಫ್ರೆಂಡ್ ಮನೆದು ಗೃಹ ಪ್ರವೇಶ ಇದೆ ನಾಳೆ.
ನಾನ್ ಏನ್ ಮಾಡ್ಬೇಕು ಹೇಳ್ರಿ ಅದನ್ನ?
ನೀವು ಹಸು ಇದೆ ಅಂತ ಹೇಳಿದ್ರಲ್ಲ ನಿಮ್ದು, ನಾಳೆ ಬೆಳಿಗ್ಗೆ ಅವ್ರ ಮನೆಗೆ ಫಸ್ಟ್ ಹಸು ನುಗ್ಗಿಸ್ಬೇಕು, ಸ್ವಲ್ಪ ಹಸು ಬೇಕಾಗಿತ್ತ ನಾನು.
ಏನ್ ಬನ್ರಿ, ಹೊರಗಡೆ ಬರ್ರಿ, ಬಿಸ್ಕೊಡ್ತೀನಿ, ಕರ್ಕೊಂಡೋಗ್ರಿ.
ಅಲ್ಲ, ಬೆಳಿಗ್ಗೆ ಬೇಕಾಗಿತ್ತು.
ಅಲ್ಲ ಇವಾಗ ಬನ್ನಿ, ಕರ್ಕೊಂಡು
ಅಲ್ಲ ಇರ್ಲಿ, ಬೆಳಿಗ್ಗೆಗೆ ನೀವ್ ಇರ್ತೀರಲ್ವಾ? ಇರ್ಲಿ, ಬೆಳಿಗ್ಗೆ ಬರ್ತೀವಿ ಬಿಡಿ ಸರ್.
ಬರ್ರಿ ಬರ್ರಿ.
ಯುಗಾದಿ ಹಬ್ಬದ ಶುಭಾಶಯಗಳು.
ಸರ್, ನಿಮಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ನೀವು ಅದನ್ನೇ
ಓ ಏನ್ ಸರ್, ನಿಮ್ ಬಿ ಪಿ ಕಮ್ಮಿ ಆಗಿಲ್ವಾ ಇನ್ನ? ಸರ್, ಒಂದೇ ಒಂದ್ ಸೆಲ್ಫಿ ಸರ್, ಬನ್ನಿ.
ಸೆಲ್ಫಿನಾ?
ನಿಮ್ ಇಷ್ಟೊಂದು ವೈರಲ್ ಆಗಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ, ನಿಮ್ ಜೊತೆ ಒಂದ್ ಸೆಲ್ಫಿ ಇಲ್ಲ ಅಂದ್ರೆ ಹೆಂಗೆ ಸರ್? ಬನ್ನಿ ಸರ್.
ಬಾಪ.
ಏನ್ ಸರ್, ಒಂದು ಅದ್ಭುತ, ಇನ್ನೊಂದು ಹೋಳು.
ನಾನು ಹೇಳ್ದೆ ತಾನೆ, ಹೇಳ್ದೆ ತಾನೆ ನಾನು.
ಸರ್, ಒಂದ್ ಮೆರಿಂಡಾ ಒಂದ್ ಸ್ಲೈಸ್ ಕೊಡಿ ಸರ್, ಅಷ್ಟೇ. ಅದನ್ನೇ ಕೇಳಿದ್ ನಾನು. ಏನ್ ಸರ್, ಯುಗಾದಿ ಹಬ್ಬಕ್ಕೆ ವಿಶ್ ಮಾಡೋಣ ಅಂತ ಬಂದ್ರೆ ಕ್ಲೋಸ್ ಮಾಡ್ಬಿಟ್ಟಿದ್ರಿ.
ಭಯ್ಯ ಫೋನ್ ಇಟ್ಕೊಂಡು ಫೋನ್ ಇಟ್ಕೊಂಡು ಹುಚ್ಚಾಗ್ಬಿಟ್ಟವ್ರಂತ ಎಲ್ಲ ಮಾತಾಡ್ಕೊತವ್ರೆ.
ಆಯ್ತು, ಇರ್ಲಿ ಬಿಡಿ ಸರ್. ಬಿಂದು ಕೊಡಿ ಸರ್, ಆಯ್ತು ಒಂದು.
ಒಳಗಡೆ ಪಾತ್ರೆ ತೊಳಿತವ್ರು, ಕರೀತೀನಿ ಇವಾಗ.
ಅಪ್ಪಿ,
ಏನ್ರಿ ನಿಮ್ದು ಕನ್ನಡ ಮಾತಾಡಿ ಯಾಕ್ರಿ?
ದೊಡ್ಡಪ್ಪಿ ಇಲ್ಲಿ, ದೊಡ್ಡಪ್ಪಿ ಇಲ್ಲಿ.
ಜನ ತಿರುವಲ್ಲ ನೋಡಿ, ಕನ್ನಡ ನೋಡಿ ಜನ ತಿರುವಾಗಲ್ಲ.
ಉಮೇಶ್ ಅವರೇ, ಉಮೇಶ್ ಸರ್, ಇಲ್ಲಿ ನೋಡಿ, ನಾನ್ ಕೇಳಿದ್ದ ಆ ಅಪ್ಪಿನ.
ಕೀ ಬೇಕು.
ಸರ್, ಏನ್ ಕಾಲೆಲ್ಲ ತೊಳಿತೀರಾ?
ಇರ್ರಿ, ಕೀ ಇಸ್ಕೊಂತ ಇದೀನಿ, ಕೀ ಕೊಡ್ರಿ. ನನ್ನ ಹೆಂಡ್ರನ್ ಕರೀರಪ್ಪ, ಬಿಂದುನ ಕೀ ಕೊಡ್ತಾಳೆ.
ಎಲ್ಲಿ ಸರ್ ಬಿಂದು ಅವರು ಪಾತ್ರೆ ತೊಳಿತಿದ್ರ, ಮನೆ ಕಳ್ಸಿದ್ರ?
ಒಂದು ಐದು ಗೋಲ್ಡ್ ಏನ್ ಏನ್ ಬೇಕಿದೆ ನಿಮಗೆ? ಏನ್ ಬೇಕ್ರಿ?
ಕಪ್ಪ ಐಸ್ ಕ್ರೀಮ್ ಕೊಡಿ ಸರ್, ಆಯ್ತು. ಹತ್ತು ರೂಪಾಯಿ ಇದು
ನಾ ತಗೊಳ್ರಿ. ನೋಡು, ನುಡಿ ಹತ್ರ
ತಗೊಳ್ಳಿ ಸರ್.
ಹಲೋ ಚಮಚ, ಸ್ಪೂನ್ ತಗೊಂಡೋಗ್ರಿ ರೀ, ಕನ್ನಡದಲ್ಲಿ ಹೇಳ್ತಾ ಇದೀನ್ರಿ.
B P bro ಇಲ್ಲ ಅಂತಂದ್ರೆ ನಾನು ವಿಡಿಯೋ ಮಾಡೋದೇ ಇಲ್ಲ ಅಂತ ಶಪಥ ಮಾಡಿದ್ದೆ. Just coming B P bro ಬೇಕರಿಗೆ ಬನ್ನಿ ಹೋಗೋಣ. Hello sir, B P sir, ನಿನ್ನೆ ನಾನು ಏನ್ ಸರ್ ಕೇಳಿದ್ದು?
ಏನ್ ಕೇಳಿದ್ರೆ?
ಏನ್ ಕೇಳಿದೆ? ಏನ್ ತಗೊಂಡೋದೆ?
ಅಕ್ಕ ಪೈಸು ಅಕ್ಕ ಪೈಸು
ಏನ್ ಸರ್ ಇದು? ಬಿಳಿ ಐಸ್ ಇದೆ ಸರ್ ಇದು, ನಾನು ಕಪ್ಪು ಐಸ್ ಕೇಳಿದ್ದು.
ನಾನೇ ಕೊಟ್ಟೆ, ನಾನ್ ಕೊಟ್ಟೆ ಗುರು. ಅಲ್ಲಿ ಏನ್ ಕೇಳೋ ದಿನ ಇದೇನೇ.
ಏನ್ರಿ ನಿಮ್ದು?
ಏನ್ ಸರ್ ಇದು ಬಿಳಿ ಐಸು?
ಇಲ್ಲಿ ಬೇಕಾ ಬೇಡವಾ?
ನಾನು ಕೇಳಿದ ಕಪ್ಪು ಐಸ್ ಬೇಡ ಸರ್, ಬೇಡ ಸರ್,
ಬೇಕಾ ಬೇಡವಾ?
ದುಡ್ಡು ಕೊಟ್ಟು ಕಳ್ಸು, ದುಡ್ಡು ಕೊಟ್ಟು ಕಳ್ಸು ಅವ್ರಿಗೆ.
ನೋಡಿ ನೋಡಿ,
ಕೊಡಿ ಸರ್. ಹಲೋ ಸರ್, ಚಮಚ ಸರ್, ಒಂದ್ ಸಂತೋಷದ ಹೃದಯ ಕೊಡಿ.
ನಾವೆರಡೇ ಸಂತೋಷವಾಗಿದ್ದೀವಿ. ಇಲ್ಲಿ ಬಂದು ಸುಮ್ಮನೆ ವಿಡಿಯೋ ಮಾಡಿ ಮಾಡಿ ಹೃದಯ ಹಾಳಾಗೋಗಿದೆ. ನೀವು ಸಂತೋಷ ಇದ್ದೀರ ತಾನೆ? ಬನ್ನಿ, ನಿಮ್ ಹೃದಯನೇ ಕುಯ್ತೀನಿ ನಾನು ಇವಾಗ, ಸರಿನಾ?
ತಗೋ ತಗೋ, ಉವಿ ಉವಿ
ಕೊಡಿ ಕೊಡಿ.
ಏ ಸರ್, ದಿಲ್ ಖುಷ್ ಕೇಳಿದ್ ನಾನು.
ಉಯ್ಯೆ ಫಸ್ಟ್ ಉಯ್ಯೆ.
ಏನ್ ಸರ್, ಮೂರ್ನಾಲ್ಕು ದಿನ ಊರಲ್ಲಿ ಇರ್ಲಿಲ್ಲ ಅಂತ ಅಂದ್ಬಿಟ್ಟು ಫುಲ್ ಖುಷಿನಾ? ಈಗ ಸಂತೋಷ ಆಯ್ತಾ ನಿಮ್ ಹೃದಯ?
ಏನ್ರಿ ಕೇಳಿ ಸರ್ ನಿಮ್ಗೆ ಇವಾಗ?
ಗೂಳಿಯಲ್ಲಿ ಸರ್, ಗೂಳಿ
ಬನ್ನೋ.
ಏನ್
ಸರ್, ಇವ್ರು ತಂದಿರ್ತಾರೆ ಸರ್ ನಿಮ್ಗೂ ನಮ್ಗೂ. ನಾನು ರೆಡ್ ಬುಲ್ ಕೇಳಿದ್ದು ಗೂಳಿ ಅಂತ, ರೆಡ್ ಬುಲ್ ಕೊಡಿ ಸರ್.
ನಾವು ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಕೊಡಲ್ಲ, ಹದಿನೈದು ವರ್ಷ ಮೇಲ್ ಕೊಟ್ಟರು ಮಾತ್ರ ಕೊಡೋದು.
ಸರಿ, ನನ್ನ ಮಗನ್ ಕಳಿಸ್ತೀನಿ ಕೊಡಿ ಸರ್.
ಕಳ್ಸಿ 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 ಮಗನ.
ಎಷ್ಟರ ಮಕ್ಕಳು ನಿಮ್ಗೆ?
ಒಬ್ನೇ ಸರ್.
ಒಬ್ನೇನಾ? ಸಾಕು ಬಿಡಿ.
ಏಕೆ ಏಕೆ ಏನೇ ಸರ್?
ಏನ್ ಮಾಡ್ದ ಏನ್ ಮಾಡ್ದ?
ನೋಡಿ, ಏನ್ ಮಾಡೋದು ನೋಡಿ.
ಏನ್ ಹೇಳಿ? ಹತ್ತು ರೂಪಾಯಿ ನೋಟು
ಅಪ್ಪ ಅಮ್ಮ ಕಟ ಅಪ್ಪ ಅಮ್ಮ ಕಟಾಗಿದೆ ನೋಡಿ, ನೋಡಿ ಕಟ ನೋಡಿ ಅಂತಲ್ಲ.
ಸರ್. ಇದು ಯಾರು ಬೇರೆ ಕೊಟ್ಟಿರೋದು ನೋಡಿದ್ರಿ, ಬೇರೆ ಯಾರು ಕೊಟ್ಟಿರ್ಬೇಕು.
ನಿಮ್ಮ ಮಗನೇ ಕೊಟ್ಟಿದ್ದು, ಬೇರೆ ಮಗ ಕೊಟ್ಟು ನಿಮ್ಮ ಮಗನೇ ಕೊಟ್ಟಿದ್ದು ತಗೊಳ್ಳಿ.
ಒಂದ್ ಶೂ ದಾರ ಕೊಡಿ ಸರ್,
ಸೂದರನ
ಶೂ ದಾರ.
ದಾರ ತಗೊಳ್ರಿ.
ಓ ಪರವಾಗಿಲ್ಲ ಸರ್. ಇದ್ರಲ್ಲಿ ಏನ್ ಸರ್ ಗಾಳಿನೇ ಇಲ್ಲ?
ಗಾಳಿ ಇಲ್ವಾ? ಗಾಳಿ ಇಲ್ವಾ? ಬನ್ನಿ, ಊದ್ ಕೊಡ್ತೀನಿ.
ಏ ಬೇಡ ಬರ್ರಿ, ಅಯ್ಯೋ ಏ ಬೇಡ ಬೇಡ ಬರ್ರಿ, ಆಯ್ತು ಬೇರೆ ಕೊಡಿ, ಬೇಡ ಕೊಡಿ. ಒಂದ್ ಕೆಜಿ ಈರುಳ್ಳಿ ಕೊಡಿ ಸರ್.
ಏನ್ರಿ ನಿಮ್ದು ಎಲ್ಲ ಆಯ್ತು, ತರಕಾರಿ ಬಂದ್ಬಿಟ್ಟಿದ್ದೀರಾ? ನಾವ್ ಹೇಳಿ ಮಾಡ್ತಾ ಇದೀವ? ಏನ್ರಿ ಹೇಳಿ?
ಏ ಇಲ್ಲಿ ಈರುಳ್ಳಿ ಇಟ್ಟಿರೋದು, ನಾನು ಈರುಳ್ಳಿ ಕೇಳ್ತಾ ಇದ್ದೀನಿ.
ಬನ್ನಿ, ಎಲ್ಲಿದ್ದೀರಿ?
ಒಂದ್ ಕೆಜಿ ಈರುಳ್ಳಿ ಕೊಡಿ ನೋಡಿ ಇಲ್ಲಿ.
ಸುನೆ ಹೇಳಿ ಬರ್ತಾನೆ.
ಎಷ್ಟ್ ದಿವಸ ಹೆಂಗೋ ಕಾಟ ಇರ್ಲಿಲ್ಲ, ಆರಾಮಾಗಿದ್ದು. ಎಲ್ಲಿದ್ರಿ ನೀವ್ ಇಷ್ಟ್ ದಿವಸ?
ಸುಮ್ಮನೆ ಇದ್ದು ಬಂದು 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 ಬಂದು
ನೆಮ್ಮದಿಗಿದ್ದಲ್ರಿ, ತಿರ್ಗಾ ಬಂದ್ ತಲೆ ತಿಂತಾ ಇದ್ರಲ್ರಿ.
ಪುದೀನ ಕೊಡಿ ಸರ್, ಆಯ್ತು.
ಎಲ್ಲಿ ಬಿಡ್ತೀರಾ?
ಏ ಪುದೀನ ಚಿಪ್ಸ್ ಕೊಡ್ರಿ, ಏನ್ ಅಷ್ಟು ಬಿ ಪಿ ಮಾಡ್ಕೋತೀರಾ
ತಗೊಳ್ಳಿ.
ಸರ್? ವಡೆ ತಗೊಳ್ಳು ಕೊಡಿ, ವಡೆ ತಗೊಳ್ಳು ಕೊಡಿ ಸರ್.
ಹೊಡೆ ತಗೊಳ್ಳೋಣ. ಬರ್ತಾರೆ ನೋಡಿದ್ರೆ ಬಂದು ಕೊಡ್ತಾರೆ, ಮುಂಚೆ ಕೊಡ್ತಾರೆ ಇರಿ.
ಯಾರು ಸರ್?
ಗೂಳಿ ಬರ್ತಾರೆ, ಕೊಡ್ತಾರೆ ಇರಿ.
ಓ ಬಿ ಪಿ ಬ್ರೋ,
ತಲೆನೋವು ನಿಂದು ಅವ್ರದ್ದು ಇಬ್ರದ್ದು ಇದೇ ಆಗೋಯ್ತು.
ಏನು ಹೊಡೆ ತಗೊಳ್ಬೇಕಂತ ಕೊಡು, ಹೊಡೆ
ಏನ್ ಬೇಕಂತೆ?
ವಡೆ ತಗೊಳ್ಳು ಕೊಡಿ ಎರಡು.
ಬಾ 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 ಫಸ್ಟ್ ಈಗ ಹಾಕೋ ಒಳ್ಳೆ ಚಾನ್ಸ್.
ತಗೊಳ್ಬೇಕಂತ ಕೊಡು, ನಡಿ.
ಅಯ್ಯೋ ಇರಿ ದೇವ್ರು, ಸಮಾಧಾನ, ಶಾರ್ಟ್ಸ್ ಕೊಡ್ರಿ.
ಹಾ, ಏನ್ ಇರಿ
ಕನ್ನಡದಲ್ಲಿ ಕೇಳಿದ್ರೆ ಏನ್ರಿ ಒಡೆಯಕ್ಕೆ ಬರ್ತೀರಾ? ಅಮಾಯಕರು ಸಿಕ್ಕರೆ ಬೇಕಾದ್ರೆ ಹೊಡೆದ್ಬಿಡ್ತೀರಾ.
ತಗೊಳ್ಳಿ ತಗೊಳ್ಳಿ, ಇವತ್ತು ಮಿಸ್ ಆಗಿರ್ಬೋದು, ಹೊಡೆತ ಪಕ್ಕ ಬೀಳ್ತೈತೆ.
ಇನ್ನೊಂದ್ ಕೊಡಿ
ಹಾ
ಸರ್, ಬಾದಾಮಿ ಮಿಲ್ಕ್ ಕೊಡಿ ಒಂದು. ಬಾದಾಮಿ ಮಿಲ್ಕ್ ಕೇಳಿದ್ರೆ ಇವ್ರ ಯಾಕಪ್ಪ ಒಳಗಡೆ ಹೋಯ್ತವ್ರೆ?
ತಗೊಳ್ರಿ. ಈ ತರ ಡೈಲಿ ಬನ್ನಿ, ನಂದೇ ಒಂದು ಬಾದಾಮಿ ಕೊಡ್ಕೊಂಡೋಗಿ. ಡೈಲಿ ಬಂದ್ ಬಂದು ನಮ್ಮ ತಲೆ ಮಾಡಿ, ಸರಿನಾ?
ಅಲ್ಲ ಸರ್, ನಾನು ಏನ್ ಕೇಳಿದೆ, ನೀವೇನ್ ಕೊಟ್ಟಿದ್ದೀರಾ? ನಾನು ಕೇಳಿದ್ದು ಎಂ ಟಿ ಆರ್ ಬಾದಾಮ್ ಮಿಲ್ಕ್ ಸರ್.
ಏ ಇದು ಬೇಡ ಅಂತ ಹೇಳ್ತಾರೆ ನೋಡಿ, ಬೇಡ ಅಂತ ಹೇಳ್ತಾರೆ ನಿಮ್ಗೆ.
ಯಾವ್ದು ಏನಂತ ಕೇಳ್ಬೇಕು. ನೀವು ಕೋಪ ಮಾಡ್ಕೊಂಡ್ರೆ ನಾನೇನ್ ಮಾಡ್ಲಿ? ಯಾವ ಏನ್ ಬಾದಾಮಿ ಮಿಲ್ಕ್ ಅಂತ ಕೇಳ್ಬೇಕಲ್ಲ ನೀವು.
ಏಯ್, ಬಿಡೋ.
ಸರ್ ಇದು ಕ್ರೇನ್ ಇದೆಯಂತಲ್ಲ ಸರ್ ನಿಮ್ದು? ಸರ್ ನಮ್ದು ನೈಸ್
ಏನ್ರಿ ನಿಮ್ದು ಈರುಳ್ಳಿ ಆಯ್ತು, ಆಲೂಗಡ್ಡೆ ಆಯ್ತು, ಕೊತ್ತಂಬರಿ ಸೊಪ್ಪು ಆಯ್ತು, ಪುದೀನ ಸೊಪ್ಪು ಆಯ್ತು, ಟ್ರೈನ್ ಬಂದ್ಬಿಟ್ಟಿದ್ರೆ ಇವಾಗ.
ಸರ್ ನಮ್ ನೈಸ್ ರೋಡ್ ನಮ್ ಗಾಡಿ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಸರ್, ಕ್ರೇನ್ ಬೇಕಾಗಿತ್ತು, ನಿಮ್ಮ ಹತ್ರ ಸಿಗುತ್ತೆ ಅಂತ ಹೇಳಿದ್ರು ಸರ್.
ನಂಬರ್ ಕಾಲ್ ಮಾಡಕ್ಕೆ ಸ್ವಲ್ಪ.
ಏ ನಮ್ ಕ್ರೇನ್ ಇಲ್ಲ, ಗುಡ್ ಗಾಡಿ ಬಿಡಿರೋದು ನಮ್ದು.
ಹೌದಾ?
ಹ್ಮ್
ಇದು ನೋಡೋದು ಹಂಗೆ ಸ್ವಲ್ಪ ಯಾವ್ದು ನಂಬರ್ ಇದ್ರೆ ಫೋನ್ ಹೇಳ್ತಾರಲ್ಲ
ಏನ್ ನಿಮ್ಗೆ ಏನಾಯ್ತು?
ಸರ್ ಕ್ರೇನ್ ನೈಸ್ ರೋಡ್ ಅಲ್ಲಿ ಗಾಡಿ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಕ್ರೇನ್ ಬೇಕಾಗಿತ್ತು ಸರ್.
ಏನ್ ಟ್ರೈನ್ ಅವ್ರ ನಂಬರ್ ಬೇಕಾ?
ಹಾ ಇಲ್ಲ ನೀವೇ ಮಾಡಿ, ನಿಮ್ ಪರಿಚಯ ಇದ್ರೆ ನೀವೇ ಮಾತಾಡ್ಬಿಡಿ ಸರ್. ಏನ್ B P bro full cool ಆಗಿದ್ದೀರಾ, ನೋಡಕ್ಕೆ ಸಂತೋಷ ಆಗುತ್ತೆ ನಿಮ್ಗೆ. ಹಿಂಗೆ ಕೂಲ್ ಆಗಿದ್ರೆ ನಮ್ಗೆ ಖುಷಿ.
ಫೋನ್ ಫೋನ್ ಮಾಡಿ ಫೋನ್ ಮಾಡ್ಲಾ? ಅದ್ ನಂಬರ್ ಕೊಡ್ಲಾ ನಿಮ್ಗೆ?
ಇಲ್ಲ ನೀವೇ ಮಾಡಿ ಮಾಡಿ ಮಾತಾಡಿ
ನಾನೇ ಮಾಡ್ಲಾ?
ಅಣ್ಣ, ನಾಳೆ ಕೊಡ್ತೀನಿ.
ಸರ್. ಸರ್ ಇರಿ ಇರಿ, ಕಟ್ ಮಾಡಿ ಕಟ್ ಮಾಡಿ.
ಏನ್ರಿ
ಕ್ರೇನು ಅಟ್ಟೆ ಪ್ಯಾಕೆಟ್ ಕೊಡಿ ಸರ್. ಸರ್ ಗುಡ್ಡೆ ಬಿಸ್ಕೆಟ್ ಕೊಡಿ ಮೂರು, ಹತ್ತು ರೂಪಾಯಿದು. ಡೈರಿ ಮಿಲ್ಕ್ ಕೊಡಿ ಹಂಗೆ ಇಪ್ಪತ್ತು ರೂಪಾಯಿ.
ಏನ್ರಿ ದೊಡ್ಡದಾಗ ಸೈಡ್ ತಗೊಂಡಿದ್ದೀರಾ ಭಾಗ ಪಾರ್ಟ್ ತರ್ಟಿ ಟೂ ಅಂತ. ರಾಮ ರಾವಣ ಅದೇ ನಡೆದಿಲ್ಲ. ಐದು ರೂಪಾಯಿ ಬಿಲ್ ಆಗಿದೆ, ಕೊಟ್ಬಿಟ್ಟು ನಡೀರಿ ಸುಮ್ಮನೆ, ಸರಿನಾ?
ಆಯ್ತು ಬಿಡಿ ಸರ್, ನಮ್ದೇನು ಆಟ ನಡೆಯಲ್ಲ ಅಂತ ಗೊತ್ತಾಯ್ತು. ಬಿ ಪಿ ಬ್ರೋ ಇರ್ಬೇಕಾದಂತ ಬಿ ಪಿ ನಿಮ್ಗಿದೆ,
ಧನರಾಜ್
ಇದ್ದಾರೆ ಬಿ ಪಿ ಬ್ರೋ ಅವರು.
ನಿಮ್ಗೆ ಎಷ್ಟಲ್ಲಿ ಹೇಳೋದು ಆ ಅಪ್ಪಂಗ್ ತಲೆ ಸರಿ ಇಲ್ಲ ಅಂತ?
ಏನ್ ಮಾಡೋದು?
ಏನ್ ಕೇಳೋದು ಕೊಟ್ ಕಳ್ಸೋರ್ಗೆ.
ಸರಿ ಆಯ್ತು, ಸ್ಕ್ಯಾನ್ ಮಾಡ್ತಾ ಇದೀನಿ ನೋಡಿ ಸರ್, ಐವತ್ತು ರೂಪಾಯಿ.
ಹಾ ಮಾಡಿ ಮಾಡಿ ಮಾಡಿ.
Received Paytm payment of rupees.
ಆಯ್ತು ಫಿಫ್ಟಿ ರುಪೀಸ್ ಮಾಡಿದೀನಿ ನೋಡಿ ಸರ್, ಬಂತಾ ಸರ್?
ಹಾ ಬಂದು ಹೋಗ್ರಿ ರೀ, ಹೋಗ್ರಿ.
ಫೋನ್ ನೋಡ್ಕೊಳ್ಳಿ ಸರ್, ಬಂದಿದ್ಯಾ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ.
ಏ ಹೋಗ್ರಿ, ಬಂದೈತೆ ಹೋಗ್ರಿ
ಹೇಳ್ತಾ ಹೋಗ್ರಿ ಬನ್ನಿ ಹೋಗ್ರಿ.
ಅದ್ ಬೇರೆ ಕನ್ನಡದಲ್ಲಿ ಹೇಳ್ತಾ ಇಲ್ಲ, ಇಂಗ್ಲೀಷ್ ಅಲ್ಲಿ ಫಿಫ್ಟಿನೋ ಫಿಫ್ಟಿನೋ ನೋಡ್ಕೊಳ್ಳಿ ಒಂದ್ಸಲ ಫೋನು.
ಹೋಗ್ರಿ, ಆಯ್ತು ಬಂದೈತೆ ಹೋಗ್ರಿ.
ಸರಿ.
ಏಯ್ ಅವ್ರು ನೋಡ್ಬಿಟ್ಟು ಕಳ್ಸು, ಸುಮ್ನೆ ತಲೆ ತಿಂತಾರೆ ಅಪ್ಪ. ಎಷ್ಟ್ ಬಂದೈತೆ ನೋಡು.
ಏಯ್ ಮತ್ತೆ ಸ್ಟಾರ್ಟ್ ಆಯ್ತು ನಿಮ್ದು, ಯಾಕ ಇದು ಓವರ್ ಆಯ್ತು ನಿಮ್ದು? ಬೇಡ ನೋಡಿ.
ಬೇಕರಿ ಕಡೆ ಹೋಗಿ ತುಂಬಾ ದಿನ ಆಯ್ತು. ಜೋಬಲ್ ಬೇರೆ ಕಾಸಿಲ್ವಲ್ಲಪ್ಪ.
ಸರ್ ಒಂದು ಡಾರ್ಕ್ ಫ್ಯಾಂಟಸಿ ಕೊಡಿ, ಕ್ರ್ಯಾಕ್ ಕೊಡಿ ಹಂಗೆ ಒಂದು.
ಹಂಗೆ ಇಲ್ಲ ಸರ್. ಹಾ ತೊಳಿ
ಸರ್ ಚೇಂಜ್ ಕೊಡಿ,
ಹಾ ಏನ್ ಚೇಂಜು ಯಾರಿಗೆ ಕೊಟ್ಟಿದ್ದೀರಾ?
ಚೇಂಜ್ ಕೊಡಿ ಸರ್. ಎಷ್ಟಾಯ್ತು? ನೂರು ರೂಪಾಯಿ ಕೊಟ್ಟಿದ್ನಲ್ಲ, ನೂರು ರೂಪಾಯಿ ಕೊಟ್ಟೆ ನೋಡಿ ಸರ್, ಅವಲೇ ಅವಲೇ ಕೊಟ್ಟೆ ನೋಡಿ, ಚೇಂಜ್ ಕೊಡಿ
ಕೊಟ್ಟಿಲ್ಲ
ಸರ್. ಸಿ ಸಿ ಕ್ಯಾಮ್ರಾ ಇಲ್ವಾ ನಿಮ್ಮ ಹತ್ರ? ಸಿ ಸಿ ಕ್ಯಾಮ್ರಾ ಇದೆ ಅಂತೀರಾ, ಮಾತಕ್ ಮುಂಚೆ ಚೆಕ್ ಮಾಡಿ ಸರ್.
ನೀವು.
ಕೊಟ್ಟಿದ್ದೀನಿ ನೋಡಿ ಅವಾಗಲೇ ಚೇಂಜು, ನಿಮ್ಗೆ ಕೊಟ್ಟಿರೋದು,
ಕ್ಯಾಶ್ ಕೊಟ್ಟಿಲ್ಲ ನೀವು.
ಏನ್ ಏನ್ ಇವ್ರ ಗಲಾಟೆ?
ಒಂದ್ ನಿಮಿಷ ಚೆಕ್ ಮಾಡ್ತೀನಿ ಸರಿ.
ಚೆಕ್ ಮಾಡಿ
ಏನ್ ಇವ್ರದ್ದು
ಸ್ವಲ್ಪ ಬೇಗ. ಕ್ಯಾಶ್ ಕೊಟ್ಟವ್ರು ಅಂತ ಹೇಳ್ತವ್ರೆ, ಕ್ಯಾಶ್ ಕೊಟ್ಟಿಲ್ಲ ಆಕ್ಚುಲಿ.
ಯಾವಾಗ ಇದೆ ಅಲ್ರಿ, ಬರೀ ಕಿರಿಕಲ್ಲೇ ಬರ್ತೀರಾ ನೀವು.
ಏನಮ್ಮ? ಹಾ
ಏಯ್ ಅವ್ರಿಗೆ ಐವತ್ತು ರೂಪಾಯಿ ಕೊಟ್ ಕಳ್ಸು,
ಸರ್.
ಏ ಇದು ಕ್ಯಾಶ್ ಕೊಟ್ಟಿದ್ದೀರಮ್ಮ?
ಎಲ್ಲೂ ಹೋಗಲ್ಲ, ಕೊಟ್ ಕಳ್ಸು.
ಸರ್ ಕೊಡಿ ಅರ್ಜೆಂಟ್, ಏ ಕಾಯ್ಕೊಂಡು ನಿಂತ್ಕೊಳ್ಳೋದಕ್ಕಾಗತ್ತ ನೀವು ಚೆಕ್ ಮಾಡೋವರ್ಗು?
ನೋಡು ಕಸ್ಟಮರ್ ನೋಡು, ಬೇರೆ ಕಸ್ಟಮರ್ ನೋಡು.
ಒಂದ್ ನಿಮಿಷ ಚೆಕ್ ಮಾಡ್ತೀನಿ. ಚೆಕ್ ಮಾಡುವ ಮಾರೇ ಪಾಯ್ತಾ ನಿಮ್ಗೆ ಇವಾಗಲ್ಲ, ಮಾರೇ ನಾಳೆ.
ಆಯ್ತು ಚೆಕ್ ಮಾಡ್ಕೊಳ್ಳಿ.
ಐತೆ ಐತೆ ನಾಳೆ ಐತೆ.